ಅಂದರೆ ಇಂಟ್ರೆಸ್ಟ್ ಅಂದರೆ ಸಿನಿಮಾಸ್ ತುಂಬ ನೋಡ್ತಾಯಿದ್ವಿ.
ಹಾಂ.
ಥಿಯೇಟ್ರಿಗೆ ಹೋಗ್ಬಿಟ್ಟೆ ನಾವು ತುಂಬ ಸಿನಿಮಾ ನೋಡ್ತಾಯಿದ್ವಿ. ನಾನು, ನನ್ನ ತಮ್ಮ, ನನ್ನ ಕಸಿನ್ ಫಸ್ಟ್ ನಮಗೆ ಅಭ್ಯಾಸ ಮಾಡಿದ್ದು.
ಹ್ಮ್.
ಅವ್ನು ನಾವು ಚಿಕ್ಕವರ ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ದ.
ಹ್ಮ್.
ನಾವು ಪುಟ್ಟನಂಜ, ಚಿನ್ನ, ಆ ಫಿಲ್ಮ್ ಎಲ್ಲ ನಾವು ಥಿಯೇಟ್ರಲ್ಲಿ ನೋಡಿದ್ವಿ ಅವಾಗ.
ಹ್ಮ್.
ಅವಾಗ ನಮಗೆ ಏನಂತಾನೆ ಅರ್ಥ ಆಗ್ತಿದ್ದ ವಯಸ್ಸಲ್ಲೇ ನಾವು ನೋಡ್ತಾಯಿದ್ವಿ. ಸೊ ಹಾಗೆ ಫಿಲ್ಮ್ ನೋಡೋ ಹುಚ್ಚು ಬೆಳೀತಾ ಬಂತು.
ಹ್ಮ್.
ಮನೇಲಿ ವಿ ಸಿ ಆರ್ ತರ್ತಾಯಿದ್ವಿ ಬಾಡಿಗೆಗೆ, ಎಷ್ಟು ಹತ್ತು ಹದಿನೈದು ರೂಪಾಯಿ ಇರ್ತಿತ್ತು ದಿನಕ್ಕೆ ಅದು ಕ್ಯಾಸೆಟು.
ಹ್ಮ್.
ತಂದು ಪ್ಲೇ ಮಾಡಿ ಮೂವೀಸ್ ನೋಡೋದು.
ಹ್ಮ್.
ಆಮೇಲೆ ಸಿ ಡಿ ಬಂತು, ಸೊ ಸಿ ಡಿಸ್ ತಂದು ನೋಡೋದು.
ಹ್ಮ್.
ಈ ಥರ ತುಂಬ ಸಿನಿಮಾಸ್ ಎಲ್ಲ ನೋಡೋ ಹುಚ್ಚಿತ್ತು. ಚೆನ್ನಾಗಿದೆಯಲ್ಲ, ಯಾಕೆ ಟ್ರೈ ಮಾಡು ಫಿಲ್ಮಲ್ಲಿ.
<laughs> ಹಾಂ.
ನಾನು ಅವಾಗೆಲ್ಲ ತಲೆಗೆ ಹಾಕೊಳ್ತಾ ಇರಲಿಲ್ಲ. ಬಟ್ ಅಗೇನ್ ಅದೇ I T ಕೆಲಸ ಸ್ಟಾರ್ಟ್ ಮಾಡಿದೆ. ಮೀನ್ ವೆಲ್ ನನಗೆ ಗ್ರಾಫಿಕ್ ಡಿಸೈನ್ ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
ಹ್ಮ್ ಹ್ಮ್ ಹ್ಮ್.
ಸೊ ಯೂಟ್ಯೂಬೆಲ್ಲ ನೋ ನೋಡಿಬಿಟ್ಟು ಒಂದಷ್ಟು ಟೂಲ್ಸ್ ಎಲ್ಲ ಕಲ್ತ್ಕೊಂಡೆ ಆ್ಯಂಡ್ ಫ್ರೀಲ್ಯಾನ್ಸಿಂಗ್ ಸ್ಟಾರ್ಟ್ ಮಾಡಿದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಏನಾಯಿತು, ಲೈಕ್ ನಾನು ಏನು ಗ್ರಾಫಿಕ್ ಡಿಸೈನ್ ಮಾಡ್ತಾಯಿದ್ನೋ ನಂಗೆ ಅದರಲ್ಲಿ ಅರ್ನಿಂಗ್ ಜಾಸ್ತಿ ಇತ್ತು ಕಂಪೇರಿಟಿವ್ಲಿ, ಲೈಕ್ ನಾನು ಏನು ಕೆಲಸ ಮಾಡ್ತಾಯಿದ್ನೋ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಸಾಕು, ಇದನ್ನು ಬೇಡ, I T ಸಾಕು, ನಂದು ಗ್ರಾಫಿಕ್ ಡಿಸೈನಲ್ಲೇ ನಾನು ಕಂಟಿನ್ಯೂ ಮಾಡ್ಕೊಂಡು ಅದರಲ್ಲೇ ಮುಂದೆ ಏನಾದರೂ ವಿ ಎಫ್ ಎಕ್ಸ್ ಎಲ್ಲ ಕಲ್ತ್ಕೊಂಡು, ಮೂವಿಗೆಲ್ಲ ವಿ ಎಫ್ ಎಕ್ಸ್ ಯೂಸ್ ಮಾಡ್ತಾರಲ್ಲ, ಸೊ ಆ ಥರ ಏನಾದರೂ ಕಲ್ತ್ಕೊಂಡು ಆ ಇಂಡಸ್ಟ್ರಿಗೆ ಆ ಥರ ಎಂಟ್ರಿ ಕೊಡೋಣ ಅಂತ ನಾನು ಅಂದ್ಕೊಂಡೆ.
ಹ್ಮ್. ಹೌದೌದು. ಹಾಂ. ಹ್ಮ್.
ಇದು ಒಂದು ಚಿಕ್ಕ ಆ್ಯಕ್ಸಿಡೆಂಟಲ್ಲಿ ಮತ್ತೆ ಲಿಗಮೆಂಟ್ ಟೇರ್ ಆಗೋಯ್ತು ಕಾಲು.
ಹ್ಮ್.
ಅದಕ್ಕೆ ಸರ್ಜರಿ ಆಗಬೇಕಂದ್ರು ಓಕೆ ಅಂತ ನಾನು ಎಲ್ಲಿ ಇಲ್ಲಿ ಬ್ಯಾಂಗ್ಳೂರು ಕೇಳಿದ್ವಿ, ಇಲ್ಲಿ ಅವ್ರು ಸಿಕ್ಕಾಪಟ್ಟೆ ಕಾಸ್ಟ್ ಹೇಳಿದ್ರು, ಒಂದು ಎರಡು ಲಕ್ಷ ಏನೋ ಆಗುತ್ತೆ, ನೀವು ಬೆಟರ್ ಉಡುಪಿ ಮಣಿಪಾಲಲ್ಲಿ ಮಾಡಿಸ್ಕೊಳ್ಳಿ, ಅಲ್ಲಿ ಕೆ ಎಮ್ ಸಿ ಇದೆ, ಕಮ್ಮಿ ಆಗುತ್ತೆ ಅಂದರು.
ಹ್ಮ್. ಹಾಂ ಹಾಂ ಹಾಂ.
ಸರಿ ಅಂತ ಹೇಳ್ಬಿಟ್ಟು ಊರಿಗೆ ಹೋಗಿ ಅಲ್ಲಿ ಸರ್ಜರಿ ಆಯಿತು. ಸೊ ಸರ್ಜರಿ ಆಗಿ ಮುಗಿಸಿ ಒಂದು ತ್ರೀ ಮಂತ್ಸ್ ರೆಸ್ಟ್ ಬೇಕು ಅಂದರು, ರೆಸ್ಟ್ ತೊಗೊಂಡಿದ್ದೆ.
ಹ್ಮ್.
ಸೊ ಆ ಟೈಮಲ್ಲಿ ನಾನು ಯೂಶ್ವಲಿ ಫೇಸ್ಬುಕ್ಕಲ್ಲಿ ಒಂದಷ್ಟು ಅವಾಗ ಫೋಟೋಸ್ ಅಪ್ಲೋಡ್ ಮಾಡೋದು ಇದು ಒಂದು ಸ್ವಲ್ಪ ಹುಚ್ಚಿತ್ತು.
ಹ್ಮ್.
ಸೊ ಅದು ಮಾಡ್ತಾಯಿದ್ದೆ.
<laughs>
ಅದ್ರ ಮಧ್ಯೆ ಅದಕ್ಕಿಂತ ಮುಂಚೆ ಒಂದಷ್ಟು ಚಿಕ್ಕ ಚಿಕ್ಕ ಆಡಿಷನ್ಸ್ ಅಟೆಂಡ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಅಂದರೆ ಅಂತ ಸೀರಿಯಸ್ ಆಗಿ ಮಾಡಿದ್ದಲ್ಲ, ಏನೋ ಹೇಳ್ತಾ ಇದ್ದಾರೆ, ಲೈಕ್ ಏನೋ ನನಗೆ ಯಾರೋ ರೆಫರ್ ಮಾಡಿ ಹೇಳಿದ್ರು ಇಲ್ಲಿದೆ ಆಡಿಷನ್ ಹೋಗು ಅಂತ ಎಲ್ಲ ಹೇಳಿದಾಗ ಹೋಗಿದ್ದೆ.
ಹ್ಮ್.
ಬಟ್ ಅಷ್ಟು ಸೀರಿಯಸ್ ಆಗಂತ ಏನು ಯಾವುದೂ ಅಟೆಂಡ್ ಮಾಡಿರಲಿಲ್ಲ. ಸೊ ಅವರು ಈ ಥರ ಮೆಸೆಂಜರಲ್ಲಿ ಮೆಸೇಜ್ ಮಾಡಿಬಿಟ್ಟು ಒಂದು ಪಕ್ಕಾ ಲವ್ ಸ್ಟೋರಿ ಇದು ಒಂದು ಕತೆ ರೆಡಿ ಮಾಡಿ ಮಾಡ್ತಾಯಿದ್ದೀವಿ, ಫುಲ್ ಯೂತ್ಫುಲ್ ಆಗಿರುತ್ತೆ, ನಿಮ್ಗೆ ಇಂಟ್ರೆಸ್ಟ್ ಇದೆಯಾ? ಮಿಡಲ್ ಕ್ಲಾಸಲ್ಲಿ ಏನಾಗುತ್ತೆ ಅಂದರೆ ರಿಸ್ಕ್ ತೊಗೊಳಕ್ಕೆ ರೆಡಿ ಇರೋಲ್ಲ ಯೂಶ್ವಲಿ.
ಹಾಂ.
ಸೊ ಮುಂದೆ ಏನು ಈಗ ಇಂಡಸ್ಟ್ರಿಗೆ ಹೋದರೆ ಹೇಗೆ, ಅರ್ನಿಂಗ್ಸ್ ಹೆಂಗೆ, ಅದು ಮುಗಿದ್ರೆ ಏನು, ಮತ್ತು ಕೆಲಸ ಇರೋಲ್ಲ.
ಹೌದು.
ಸೊ ಈ ಥರ ಎಲ್ಲ ನೂರಾರು ಕ್ವಶನ್ ಇರುತ್ತೆ. ಮನೆಯವ್ರಿಗೆ ಇದ್ದೇ ಇರುತ್ತಲ್ಲ. ಮನೆಯವ್ರ ಅಪ್ಪ ಅಮ್ಮ ಏನಂತಂದರು, ಓಕೆ ನೀನು ಮಾಡ್ತೀನಿ ಅಂದರೆ ಮಾಡು, ಬಟ್ ಇವಾಗ ಏನು ಗ್ರಾಫಿಕ್ ಡಿಸೈನ್ ಮಾಡ್ತೀಯೋ ಅದನ್ನು ಬಿಡಬೇಡ, ಅದ್ರ ಜೊತೆಗೆ ಮಾಡೋದಾದರೆ ಓಕೆ ಮಾಡು ಅಂತ ಅಂದರು.
ಹೌದು. ಹಾಂ. <laughs>
ನಾನು ಹಂಗಾರೆ ಮೆಸೇಜ್ ಮಾಡಿಬಿಟ್ಟು ಹೇಳಿದೆ, ಸರಿ ಸರ್ ಓಕೆ ಮಾಡ್ತೀನಿ, ಏನು ಮಾಡಬೇಕು ಅಂತಂದು. ಸರಿ ಬೆಂಗ್ಳೂರಿಗೆ ಬನ್ನಿ, ಒಂದು ಸ್ಕ್ರೀನ್ ಟೆಸ್ಟ್ ಇರುತ್ತೆ, ಸೊ ಸ್ಕ್ರೀನ್ ಟೆಸ್ಟಲ್ಲಿ ಓಕೆ ಆದರೆ ನೆಕ್ಸ್ಟ್ ನೋಡೋಣ ಅಂತ ಅಂದರು.
ಹ್ಮ್.
ಸರಿ ಅಂತ ಬ್ಯಾಂಗ್ಳೂರಿಗೆ ಬಂದಾಗ ನಂಗೆ ಸಿಕ್ಕಿದ್ದು ದಿಲೀಪ್ ರಾಜ್ ಸರ್.
ಎಸ್.
ಸೊ ಅವ್ರದ್ದು ಫಸ್ಟ್ ಪ್ರೊಡಕ್ಷನ್ ಆಗಿತ್ತು ಇದು, ಜಸ್ಟ್ ಮಾತು ಮಾತಲ್ಲಿ.
ಹ್ಮ್. ಜಸ್ಟ್ ಮಾತು ಮಾತಲ್ಲಿ.
ಸೊ ಅಲ್ಲಿ ಹೋಗಿ ಸ್ಕ್ರೀನ್ ಟೆಸ್ಟ್ ಕೊಟ್ಟೆ. ಸೊ ಅದು ಲೈಕ್ ಓಕೆ, ನನ್ನ ಹತ್ರ ಮಾಡಿಸ್ಬೋದು ಅಂತ ಅನ್ನಿಸ್ತು ಅವ್ರಿಗೆ. ನನಗೆ ಕ್ಯಾಮ್ರಾಗೆ ಹೆಂಗೆ ಆ್ಯಕ್ಟ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ.
ಹ್ಮ್.
ಸೊ ಅವ್ರು ಒಂದು ಡೈಲಾಗ್ ಕೊಟ್ಟಿದ್ರು, ಆ ಡೈಲಾಗ್ ಹೇಳಿದ್ದೆ ಅಷ್ಟೇ. ಸೊ ಹೇಳಿದ್ರು ಒಂದಷ್ಟು ವರ್ಕ್ಶಾಪ್ ಮಾಡೋಣ ಒಂದು ಟೆನ್ ಡೇಸು, ಆಮೇಲೆ ಒಂದು ಸೀನ್ ಶೂಟ್ ಮಾಡೋಣ, ಆಮೇಲೆ ಅದನ್ನು ಕಳಿಸ್ತೀವಿ ಚಾನಲ್ಗೆ, ಓಕೆ ಆಯಿತು ಅಂದರೆ ಮುಂದೆ ನೋಡೋಣ ಅಂತ ಅಂದರು.
ಹ್ಮ್.
ಸೊ ಹಾಗೆ ವರ್ಕ್ಶಾಪ್ ಮಾಡಿದ್ರು.
ಯಾ.
ಸೊ ಈ ಥರ ಒಂದಷ್ಟು ಮಾಕ್ ಶೂಟ್ಸ್ ಆಯಿತು.
ಹ್ಮ್.
ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು ಜರ್ನಿ.